ನನ್ನ ಜೀವನದಲ್ಲಿ ಒಂದು ಅಣ್ಣವ್ರ ಜೊತೆ ಒಂದು ಕೆಲಸ ಮಾಡಿದ್ದು ಅನುಭವ ಒಂದು, ರಾಜೇಶ್ ಅವ್ರ ಜೊತೆ ಆನಂದಲ್ಲಿ ಮಾಡಿದ್ದೊಂದು, ಆ ಕಾಲದ ಕಲಾವಿದರ ಜೊತೆಲಿ. ಆದರೆ ಕಲ್ಯಾಣ್ ಕುಮಾರ್ ಅವರು ಆವಾಗ ಚಿತ್ರರಂಗದಲ್ಲಿ ದೂರ ಇದ್ದರು ತುಂಬ. ನಾವು ಶಿವ ಮಾಡುವಾಗ ಅವ್ರನ್ನ ಹಾಕಿದ್ರೆ ಹೇಗೆ ಅಂತ ನಾನೇ ಸಜೆಸ್ಟ್ ಮಾಡಿದಾಗ ಚಿದಂಬರ ಶೆಟ್ಟರು ಓಕೆ, ಒಳ್ಳೆ ಆಯ್ಕೆನೇ ಸರ್, ಭಾಳ ದಿವಸ ಆಗಿದೆ ಮಾಡಿ ಕ ಮಾಡ್ಸೋಣ ಬಿಡಿ ಅಂತ. ಸೊ ಶಶಿಕುಮಾರ್ ಅವ್ರ ತಾತನ ಕ್ಯಾರೆಕ್ಟ್ರ್ ಮಾಡಿಸಿದ್ವಿ. ಅದರಲ್ಲಿ ತಾತನ ಕ್ಯಾರೆಕ್ಟ್ರ್ ಮಾಡಿದಾಗ ಅವರು ಬಂದು ಎಂಥ ಅದ್ಭುತವಾದ ವ್ಯಕ್ತಿತ್ವ ಕಲ್ಯಾಣ್ ಕುಮಾರ್ ಅವ್ರದ್ದು ಅಂತಂದರೆ, ಅಷ್ಟು ದೊಡ್ಡ ಹೀರೋ ಅನ್ನಿಸ್ಕೊಂಡವರು ಅವರು. ಆವಾಗ ಸೌತ್ ಇಂಡಿಯಾದಲ್ಲೇ ದೊಡ್ಡ ಹೆಸರಿತ್ತು ಅವರು ಕಲ್ಯಾಣ್ ಕುಮಾರ್ ಅವ್ರಿಗೆ. ಬಂದಾಗ ನಮ್ಮ ಕೆಲಸವನ್ನು ನೋಡಿ ಕೂಡ ಅವರು ಒಂದು ಅಪ್ರಿಷಿಯೇಟ್ ಮಾಡಿದ್ರು. ನಿಮ್ಮ ತಂದೆಯವರು ನಮ್ಗೆ ಚೆನ್ನಾಗಿ ಗೊತ್ತು, ನೀವು ಒಳ್ಳೆ ನಿರ್ದೇಶಕರು ಅನ್ನೋದು ಗೊತ್ತಿತ್ತು, ನೀವು ಹೇಳಿದಾಗ ನಿಮ್ಮ ಕತೆ ಹೇಳಿದಾಗಲೇ ನಾನು ಭಾಳ ಖುಷಿಪಟ್ಟೆ, ಬಟ್ ಕೆಲಸ ಮಾಡುವಾಗಂತೂ ಇನ್ನೂ ಖುಷಿ ಆಯಿತು ಅಂತ ಹೇಳಿ ತುಂಬಾ ಹೊಗಳಿ ಮಾತಾಡಿದ್ರು. ಆ ಸಿನಿಮಾದಲ್ಲಿ ಅವ್ರ ಕ್ಯಾರೆಕ್ಟರ್ ಕೂಡ ಭಾಳ ಚೆನ್ನಾಗೇ ಮೂಡಿ ಬಂದಿತ್ತು. ಸೊ ಅದಲ್ಲಿ ರಾಜ್ಕುಮಾರ್ ಅವ್ರನ್ನ ರಾಜೇಶ್ ಅವ್ರ ಜೊತೆಲಿ ಕೆಲಸ ಮಾಡಿದ್ದು, ಮತ್ತು ಕಲ್ಯಾಣ್ ಕುಮಾರ್ ಅವ್ರ ಜೊತೆ ಕೆಲಸ ಮಾಡಿದ್ದು, ಇವೆಲ್ಲವೂ ನಾವು ಜೀವನದಲ್ಲಿ ಮರೆಯೋಕ್ಕಾಗದೇ ಇರೋಂಥ ಒಂದು ನೆನಪುಗಳು ನಮ್ಮ ಜೊತೆಲಿ. ಆದರೆ ಎಲ್ಲೋ ಒಂದು ಕಡೆ ಇನ್ನೊಂದು ಇದು ನೋಡಿ, ಅಣ್ಣವ್ರು ಇಟ್ಕೊಂಡು ಒಂದು ಸಿನಿಮಾ ನಿಂತೋಯ್ತು ಅನ್ನೋದು ಬರುತ್ತಲ್ಲ, ಅದು ದೊಡ್ಡ ವಿಷಯ. ಲವಕುಶ ಆ ಸಿನಿಮಾಗೆ ಸಂಗೀತ ನಿರ್ದೇ ಶ್ರೀನಿವಾಸರಾವ್ ನಿರ್ದೇಶಕರು, ನಾನು ಕೋ ಡೈರೆಕ್ಟ್ರು, ರಾಜ್ಕುಮಾರ್ ಅವರು, ಜಯಪ್ರದ ಅವರು, ಪುನೀತ್ ಅವಾಗ ಲವ, ಶ್ರೀನಾಥ್ ಅವ್ರ ಮಗ ಕುಶ, ಹೀಗೆಲ್ಲ ಒಂದು ದೊಡ್ಡ ನಿರ್ಮಾಪಕರು. ಪದ್ಮಾಲಯ ಈಗೇನು ನೀವು ಪ್ರಿನ್ಸ್ ಅಂತ ಹೇಳ್ತೀರಿ, ಮಹೇಶ್ ಬಾಬು ತೆಲುಗು ಇಂಡಸ್ಟ್ರಿಯಲ್ಲಿ ಅವ್ರ ತಂದೆ ಕೃಷ್ಣ, ಸೂಪರ್ ಸ್ಟಾರ್ ಕೃಷ್ಣ ಪ್ರೊಡ್ಯೂಸರು. ಇಷ್ಟೆಲ್ಲವೂ ಹಿನ್ನೆಲೆ ಇದ್ದು ನಾಲ್ಕೈದು ದಿವಸ ಆದ ನಂತರ ಶೂಟಿಂಗ್ ನಿಂತೋಯ್ತು ಆ ಸಿನಿಮಾ. ಕಾರಣಗಳೇನು ಅಂತ ನಮ್ಗೆ ಇದುವರೆಗೂ ಗೊತ್ತಾಗಿಲ್ಲ ಅದು. ಅಂಥ ಒಂದು ಒಳ್ಳೆಯ ಸಿನಿಮಾಗಳು ಈಗ ಜಯಪ್ರದ ಅವ್ರ ಜೊತೆಲಿ ಕೆಲಸ ಮಾಡಿದಂಥ ಆ ನಾಲ್ಕು ದಿವಸ ಆದರೂ ನೆನಪಲ್ಲಿ ಉಳಿಯುವಂಥ ಕ್ಷಣಗಳು ಅವೆಲ್ಲ. ಸೊ ಎಷ್ಟೋ ಜನ ಕೋ ಡೈರೆಕ್ಟರ್ಗಳಿಗಾಗಲಿ ನಿರ್ದೇಶಕರಿಗಾಗಲಿ ಇನ್ ಇಂಥ ಕಲಾವಿದರ ಜೊತೆಲಿ ಕೆಲಸ ಮಾಡೋ ಅವಕಾಶಗಳು ಸಿಕ್ಕಿರಲ್ಲ. ಆ ವಿಷಯದಲ್ಲಿ ನಾವು ಧನ್ಯರು ಅಂತ ನಾನು ಹೇಳಬೇಕು. ಲವಕುಶ ಬಗ್ಗೆ ನಿಮಗೆ ಹೇಳ್ತಾ ಇದ್ದೆ. ನಾವು ಪದ್ಮಾಲಯ ಸ್ಟುಡಿಯೋಸಲ್ಲಿ ಸೆಟ್ಟು, ಭಾಳ ದೊಡ್ಡ ಸೆಟ್ಟು, ಆಗಿನ ಕಾಲಕ್ಕೆ ಒಂದು ಐವತ್ತು ಲಕ್ಷ ಸೆಟ್ ಇರಬಹುದು ಅದು. ಹಾಕಿ ಜಯಪ್ರದ ಅಣ್ಣ ಅವ್ರದ್ದೆಲ್ಲ ಒಂದು ಫೋರ್ ಫೈವ್ ಡೇಸ್ ಶೂಟಿಂಗು ಮಾಡಿದ್ವಿ. ಆದರೆ ಅಲ್ಲಿ ಹೇಗೆ ನಿಂತೋಯ್ತು ಅನ್ನೋದು ನಮಗಿನ್ನೂ ಕಾರಣಗಳು ಗೊತ್ತಾಯಿದ್ರು. ನನ್ನ ಜೊತೆ ಕಡಂಬಿ ಗೋಪಾಲನ್ ಅಂತ ಒಬ್ಬರು ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ದರು ನನ್ನ ಟೀಮಲ್ಲಿ. ಅವರು ನಿಲ್ಲೋ ಹಿಂದಿನ ದಿವಸ, ಶೂಟಿಂಗ್ ನಿಲ್ಲೋ ಹಿಂದಿನ ದಿವಸ ಒಂದು ಮಾತಂದರು ರಾತ್ರಿ, ಸರ್ ಒಂದು ಕೆಲಸ ಮಾಡೋಣ ಸರ್, ಇವತ್ತು ನಮ್ಗೆ ಏನೇನು ಬೇಕು ಎಲ್ಲ ತಿನ್ಬೇಡ ಸರ್ ಅಂತಂದರು. ನಾನು ರೀ ಅದು ಯಾಕೆ ರೀ, ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಏನು ಹೇಳಿರ್ತಾರೆ ಅಷ್ಟು ಮಾತ್ರ ಮಾಡಬೇಕು, ಆ ಥರ ಎಲ್ಲ ಬಿಲ್ಗಳು ಜಾಸ್ತಿ ಮಾಡಿ ಇದು ಮಾಡಬಾರ್ದು, ಬರ್ಡನ್ ಮಾಡಬಾರ್ದು ಅಂತಂದೆ. ನಂದೊಂಥರ ಶಿಸ್ತಿನ ಇದು. ಹೇ ಇಲ್ಲ ಸರ್, ನಾಳೆ ಈ ಪಿಕ್ಚರ್ ನಿರ ನಿಂತೋಗುತ್ತೆ ಸರ್ ಅಂದ್ಬಿಟ್ರು ಏಕ್ದಮ್. ಇದು ಇದೇನು ರೀ ಈ ಥರ ಅಂದರೆ, ಇಲ್ಲ ನಾನು ನನ್ನ ನಾನು ಹೇಳಿದ್ಮೇಲೆ ಆಗೋಗುತ್ತೆ ಸರ್ ಅಂದರು. ನೋಡಿದ್ರೆ ನೆಕ್ಸ್ಟ್ ಡೇ ಹಾಗೇ ನಿಂತೋಯ್ತು. ಏನು ರೀ ಥೂ ಯಾವ ಬಾಯಿ ರೀ ನಿಮ್ದು ಅಂದ್ರೆ, ಇಲ್ಲ ಸರ್ ನಾನು ಕೆಲವು ಕಡೆ ಹಂಗೆ ಆಗುತ್ತೆ ಸರ್, ಇಲ್ಲಿ ನನ್ನ ಸ್ಟಾರು ವರ್ಕ್ ಆಗಲಿಲ್ಲ, ಬಟ್ ನಿಂತೋಗೋದಂತೂ ನಾನು ಹೇಳಿ ಗೊತ್ತಿತ್ತು ಸರ್ ನನಗೆ ಅಂತ.
ಯಾಕೆ ನಿಂತೋಯ್ತು ಅನ್ನೋ ಕಾರಣ ಹೇಳ್ರಿ ಅಂತಂದರೆ, ಇಲ್ಲಿ ನನಗೆ ಅದು ಗೊತ್ತಿಲ್ಲ ಸರ್ ಅಂತಂದರು. ಆ ಥರ ಇವತ್ತು ಅವರೊಂದು ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡಿದ್ದಾರೆ. ಹಾಗೆ ಆ ಪಿಕ್ಚರ್ ನೀವು ಯಾವ್ಯಾವ ಪಿಕ್ಚರ್ ವರ್ಕ್ ಮಾಡಿದ್ದೀರ ಹೇಳಿ ಅಂತಂದೆ. ಒಂದಷ್ಟು ಹೇಳಿದ್ರು, ಇದೆಲ್ಲ ನಿಂತೋಗಿದೆ, ಅಲ್ಲಿ ನನ್ನ ಸ್ಟಾರ್ ವರ್ಕ್ ಆಗಿಲ್ಲ, ಆ ಆರ್ಟಿಸ್ಟ್ಗಳ ಸ್ಟಾರ್ ವರ್ಕ್ ಆಗಿದೆ ಸರ್ ಅಂತಂದು. ಈ ಥರ ಅವ್ರ ಬಾಯಿನಲ್ಲಿ ನುಡಿದ ನೆಕ್ಸ್ಟ್ ಡೇ ನಿಂತು ಹೋಯ್ತು ಬಿಡಿ. ಹಾಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಆ್ಯಕ್ಟ್ ಮಾಡಿರೋಂಥ ಸಿನಿಮಾಗಳು ಟೇಕ್ ಆಫ್ ಆಗಬೇಕಾದವು ಒಂದು ಅಮೋಘ ವರ್ಷ ನೃಪತುಂಗ ಒಂದು, ಇನ್ನೊಂದು ಭಕ್ತ ಅಂಬರೀಷ. ನೃಪತುಂಗ ವಿಜಯರೆಡ್ಡಿ ಅವ್ರಿಗೂ ನಾನೇ ಸ್ಕ್ರಿಪ್ಟ್ ರೀಡಿಂಗ್ ಕೊಟ್ಟಿದ್ದೀನಿ, ಸಂಗೀತಂ ಶ್ರೀನಿವಾಸರಾವ್ ಫಿಕ್ಸ್ ಆಗಿದ್ದರು, ಅವ್ರಿಗೂ ನಾನೇ ರೀಡಿಂಗ್ ಕೊಟ್ಟಿದ್ದೀನಿ ಒಂದ್ಸಲಿ. ಯಾಕೆಂದರೆ ಬರೆದಿಟ್ಬಿಟ್ಟಿದ್ದು ಅದಾಗಲೇ ಸ್ಕ್ರಿಪ್ಟ್ ರೆಡಿ ಇತ್ತು, ಉದಯಶಂಕರ್ ಅವ್ರು ಬರೆದಿಟ್ಟಿದ್ದು ಸ್ಕ್ರಿಪ್ಟು. ಅದನ್ನು ಯಾರೇ ನಿರ್ದೇಶಕರು ಬಂದರೂ ಆವಾಗ ನಾನು ಕೋಡಾಕ್ಟರ್ ಆಗಿದ್ದರಿಂದ ಅದನ್ನು ನಾನು ರೀಡಿಂಗ್ ಕೊಡೋವಂಥ ಒಂದು ವಾಡಿಕೆ ಇತ್ತು. ಹಾಗೆ ಅಷ್ಟು ಆಗಬೇಕು ಆಗಬೇಕು ಅಂತಿದ್ದ ಸಿನಿಮಾ ಕಾರಣ ಗೊತ್ತಿಲ್ಲ ಏನಕ್ಕೆ ನಿಲ್ತು ಅಂತ ಹೇಳಿ. ಹಾಗೇ ಮೂರು ಜನ ಡೈರೆಕ್ಟರ್ಸು ಮೂರು ಜನನೂ ರೀಡಿಂಗ್ ಕೊಟ್ಟು ಮೂರು ಜನದಿಂದ ಮುನ್ನೆ ಮುನ್ನಡೀಲಿಲ್ಲ ಅದನ್ನು. ಬಹುಶಃ ನನಗೆ ನನ್ನ ಅನಿಸಿಕೆ ಏನಂತಂದರೆ, ನೃಪತುಂಗದಲ್ಲಿ ದ್ವಿಪಾತ್ರ ಇದೆ, ತಂದೆ ಮತ್ತು ಮಗ ಕ್ಯಾರೆಕ್ಟ್ರು. ಅಲ್ಲಿ ಯಾರನ್ನ ಹಾಕಬೇಕು ಅನ್ನೋ ಒಂದು ಜಿಜ್ಞಾಸೆ ಇತ್ತು. ಒಂದು ಶಿವರಾಜ್ ಕುಮಾರ್ ಅವ್ರನ್ನ ಹಾಕಿದ್ರೆ ಮಗನ್ನ ಇದು ಅಪ್ಪನ ವಿರುದ್ಧವಾಗಿ ನಡೆಯುವಂಥ ಒಂದು ಕ ಇದಾಗತ್ತೆ ಕ್ಯಾರೆಕ್ಟ್ರು. ಇನ್ನೊಂದು ನೃಪತುಂಗ ಮಗನ ಮೇಲೆ ಒಂದು ವಧೆ ಮಾಡುವಂಥ ಒಂದು ಸನ್ನಿವೇಶಗಳು ಬರ್ತವೆ. ಹೀಗೆ ಅದು ದ್ವಿಪಾತ್ರ ಯಾರು ಮಾಡಬೇಕು ಅನ್ನೋ ಜಿಜ್ಞಾಸೆಲ್ಲ ಅದು ಸೆಟ್ಲ್ ಆಗಲಿಲ್ಲ ಅಂತ ನನ್ನ ವೈಯಕ್ತಿಕವಾಗಿ ಅನಿಸಿಕೆ. ಅದು ಅದು ಕಾರಣಗಳು ಗೊತ್ತಿಲ್ಲ ಏನಂತ ಹೇಳಿ. ಬಟ್ ಆ ನೃಪತುಂಗ ಅವಾಗ ಮಾಡಿದ್ದು ನನಗೆ ಇನ್ನೂ ಆ ಸ್ಕ್ರಿಪ್ಟ್ ಪೂರ್ತಿ ಜ್ಞಾಪಕನೂ ಇಲ್ಲ ಇನ್ಫ್ಯಾಕ್ಟ್. ಆದರೆ ಭಕ್ತ ಅಂಬರೀಷ ಸಾಂಗ್ ರೆಕಾರ್ಡಿಂಗ್ ಎಲ್ಲ ಆಗಿ ನಿಂತೋಗಿದ್ದಂಥ ಸಿನಿಮಾ. ಯಾಕಂದ್ರೆ ಅಣ್ಣವ್ರಿಗೆ ತುಂಬ ಇಷ್ಟ ಇದೆ ಸಿನಿಮಾ ಅದು, ಭಕ್ತ ಅಂಬರೀಷ, ಆ ಪಾತ್ರ ಮಾಡಬೇಕು ಅಂತ ಅವರು. ಆದರೆ ಸಾಂಗ್ ರೆಕಾರ್ಡಿಂಗ್ ಆಗಿ ಎಲ್ಲವೂ ಆಗಿ ಇನ್ನೇನು ಶೂಟಿಂಗ್ ಶುರು ಮಾಡಬೇಕು ಅನ್ನೋವಾಗ ಒಂದು ದೊಡ್ಡ ಇತಿಹಾಸನೇ ಸೃಷ್ಟಿಯಾಯಿತು ಅಂತ ಒಂದು ಘಟನೆ ನಡೀತು. ಅದು ವೀರಪ್ಪನ ಅಣ್ಣವ್ರನ್ನ ಕಿಡ್ನ್ಯಾಪ್ ಮಾಡಿದಂಥ ಒಂದು ವಿಷಯ. ಅದು ಇಡೀ ಚಿತ್ರರಂಗಕ್ಕೆ ದೊಡ್ಡ ದಿಗ್ಭ್ರಮೆ. ಹೇಗೆ ಇದನ್ನು ಸಾಲ್ವ್ ಮಾಡೋದು, ಹೇಗೆ ಅಣ್ಣವ್ರನ್ನ ಮತ್ತೆ ನಾಡಿಗೆ ತರೋದು, ಈ ಸಮಸ್ಯೆಗಳು ಒಂದಕ್ಕೊಂದು ಒಂದಕ್ಕೊಂದು ದಿನೇ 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 ಜಾಸ್ತಿಯಾಗಿ ಮಧ್ಯದಲ್ಲಿ ನಾಗಪ್ಪ ಅವ್ರು ಬೇರೆ ಅಲ್ಲಿಂದ ಅವ್ರನ್ನ ಹೊಡೆದು ಓಡಿ ಬಂದಿದ್ದು, ಇವೆಲ್ಲ ಆದಾಗ ಇನ್ನೂ ಒಂಥರ ಗೊಂದಲ ಸೃಷ್ಟಿಯಾಗೋಯ್ತು. ಪ್ರಾಣ ಅಪಾಯ ಅನ್ನೋ ಥರದಲ್ಲೆಲ್ಲ ಮಾತುಗಳು ಬಂದ್ಬಿಡ್ತು. ಹೀಗಾಗಿ ಆ ಭಕ್ತ ಅಂಬರೀಷ್ ಆಗಬೇಕಾದಾಗ, ಶೂಟಿಂಗ್ ಶುರು ಮಾಡಬೇಕಾದಾಗ ಆಗಿದ್ದ ಘಟನೆಯಿಂದ ನೂರ ಎಂಟು ದಿವಸ ಅವರು ಕಾಡಲ್ಲಿ ನಡೆದು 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 ಕಾಲು ನೋವು ಬಂದು ಕಾಲು ನೋವು ಬಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಅವ್ರಿಗೆ ಆವಾಗ ಸಿನಿಮಾ ಅಂದರೆ ಆಸಕ್ತಿ ಕಮ್ಮಿ ಆಗ್ತಾ ಬಂತು ಯಜಮಾನರಿಗೆ. ಬೇಡ ಇನ್ನು ಸಿನಿಮಾ ಸಾಕು, ಇಷ್ಟೊಂದೆಲ್ಲ ಆಗಿದೆ ನನ್ನ ಅಚೀವ್ಮೆಂಟು, ಅಭಿಮಾನಿಗಳ ದೇವರು ನನ್ನ ಇಷ್ಟು ವರ್ಷ ರಕ್ಷಣೆ ಕೊಟ್ಟು ಮಾತಾ ಮಾಡಿದ್ದಾರೆ, ಮತ್ತೆ ನಾಡು ವಾಪಸ್ ಬಂದಿದ್ದೀನಿ ಎಲ್ಲರ ಕೃಪೆಯ ಇದರಿಂದ, ಮತ್ತು ಸಿನಿಮಾ ಯಾಕೆ ಬೇಕು ಅನ್ನೋ ಥರ ಆಗೋಯ್ತು. ಆ ನೀರು ರೀಪ್ಲೇಸ್ಮೆಂಟ್ ಅಂತ ಒಂದು ಬಂತು. ಆಗ ನೋವು ಜಾಸ್ತಿ ಆಯಿತು ಅವ್ರಿಗೆ, ಆ ಕಾಡಲ್ಲಿಂದ ಎಫೆಕ್ಟ್ ಅದು. ಯಾರಲ್ಲಿ ಏನೇ ಅವರು ಕೇರ್ ತೊಗೊಂಡಿದ್ರು.
ಆ ಏಜ್ಗೆ ಅವರ ಒಂದು ಯೋಗ ಮಾಡಿದ್ರಿಂದ ಇದರಿಂದ ಒಂದಷ್ಟು ಅವರು ಬಲಿಷ್ಠವಾಗಿದ್ದರು ಅಂತ ಕಾಣುತ್ತೆ. ಆದರೆ ಆ ಮಂಡಿ ನೋವಿನಿಂದ ಅವ್ರಿಗೆ ಆಸಕ್ತಿ ಕಮ್ಮಿಯಾಗಿ ಆ ಸಿನಿಮಾ ಮಾಡೋಕ್ಕಾಗಲೇ ಇಲ್ಲ. ನಮ್ಮ ಒಳ್ಳೆಯ ಎರಡು ಸಿನಿಮಾಗಳು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಈಗ ಬಬ್ರುವಾಹನ ಆಗ್ಬೋದು, ಭಕ್ತ ಪ್ರಹ್ಲಾದ ಆಗ್ಬೋದು, ಮಯೂರ ಆಗ್ಬೋದು, ಹುಲಿ ಹಾಲಿನ ಮೇವು ಆಗ್ಬೋದು, ಇಂಥ ಕೃಷ್ಣದೇವರಾಯ, ಇಂಥ ಸಿನಿಮಾಗಳ ಸಾಲಿನಲ್ಲಿ ಇತಿಹಾಸ ಬರೆಯುವಂಥ ಎರಡು ಸಿನಿಮಾಗಳು ನಿಂತೋಗಿದ್ದು ಕನ್ನಡ ಚಿತ್ರರಂಗಕ್ಕೆ ಅದೊಂದು <clears throat> ದುರ್ದೈವ ಅಂತಲೇ ನನ್ನ ಅನಿಸಿಕೆ.